ನಿಮ್ಮ Bombat Kannadiga ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನು ಒತ್ತಿ. ನಿಮಗೆ ತಿಳಿಯದಿರುವ ಇತಿಹಾಸ ಪುರಾಣ ಪ್ರಸಿದ್ಧ ಮಾಹಿತಿ ಕೈಯಂಚಿನಲ್ಲಿ ತಿಳಿಯಿರಿ.
ಎಲ್ಲರೂ ಹೇಳ್ಕೊಳ್ಳಿ, ಅಗ್ನೇನಯ ಸರ್ವೇಭ್ಯೋ ಅಸ್ತು ರುದ್ರ ರೂಪೇಭ್ಯೋ ಸ್ವಾಹಾ.
ನಮಸ್ಕಾರ. ನಾವು ಇಲ್ಲಿಗೆ ಸುಮಾರು ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದಾರೆ ಬರ್ತಾ ಇದೀವಿ. ಈ ದೇವಸ್ಥಾನಕ್ಕೆ ಸುಮಾರು ಒಂದು ಇನ್ನೂರು ವರ್ಷಗಳ ಇತಿಹಾಸ ಇದೆ. ಆ ಇದ್- ಇಲ್ಲಿ ಒಂದ್ ಬಂದ್ರೆ ಒಂಥರ ಇಲ್ಲಿಂದ ಒಂದ್ ವಾತಾವರಣನೇ ಒಂದ್ ಪ್ರಶಾಂತವಾಗಿರುತ್ತೆ. ಹಾಗಾಗಿ ನಾವು ಸುಮಾರು ಈ ವರ್ಷಗಳಿಂದ ಬರ್ತಾ ಇದೀವಿ. ನಾವು ಇಲ್ಲಿ ಬಂದ ಏನಾದ್ರೂ ದೇವ್ರಿಗೆ ಒಳ್ಳೆ ಮನ್ಸಿಂದ ನಾವೇನ್ ಬೇಡ್ಕೊಂಡು ಹೋದ್ರುನು ನಮ್ಗೆ ಭಗವಂತ ಅದನ್ನ ಕೊಡ್ತಾ ಇದ್ದಾನೆ, ನಮ್ಮನ್ ಕಾಪಾಡ್ಕೊಂಡ್ ಬರ್ತಾ ಇದ್ದಾನೆ. ಇಲ್ಲಿ ಬಂದ್ರೆ ಒಂಥರ ನಮ್ ತವ್ರ ಮನೆಗ್ ಬಂದಿರೋ ಅಂತ ಫೀಲ್ ಆಗತ್ತೆ.
ಈಗ ನೋಡಿ, ಭಕ್ತಾದಿಗಳು ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರು ಪ್ರದೋಷ ಯಾವಾಗ ಬರುತ್ತೆ ಅಂತ ಹೇಳಿ. ಪ್ರತಿ ಕೃಷ್ಣ ಪಕ್ಷ ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂತಹ ತ್ರಯೋದಶಿ. ಈ ತ್ರಯೋದಶಿಯಲ್ಲಿ ಅಂದ್ರೆ ಅಮಾವಾಸ್ಯೆಯ ಹಿಂದಿನ ಎರಡನೇ ದಿನ ಅಥವಾ ಪೌರ್ಣಮಿಯ ಹಿಂದಿನ ಎರಡನೇ ದಿವಸ ಅಥವಾ ಮೂರನೇ ದಿವಸನೂ ಒಂದೊಂದ್ಸರಿ ಬರುತ್ತೆ. ಸಂಜೆ ನಾಲ್ಕೂವರೆಗೆ ಯಾವಾಗ ತ್ರಯೋದಶಿ ಅಂತ ಹೇಳಿ ತಿಥಿ ತೋರಿಸುತ್ತೆ, ಆಗ ದೇವಸ್ಥಾನದಲ್ಲಿ ತ್ರಯೋದಶಿಗಳಿರುತ್ತೆ. ತಿಂಗಳಲ್ಲಿ ಎರಡು ಪ್ರದೋಷಗಳು ಬರುತ್ತೆ. ಹಾಗಾಗಿ ನೀವು ಯಾವ ಪಂಚಾಂಗವನ್ನ ಅಂದ್ರೆ ಒಂಟಿಕೊಪ್ಪಲ್ ಮೈಸೂರು ಪಂಚಾಂಗವನ್ನ ನೋಡಿದ್ರೆ ಅದ್ರಲ್ಲಿ ಪ್ರದೋಷ ಅಂತ ಇರುತ್ತೆ. ಅದನ್ನೇ ನಾವು ಫಾಲೋ ಮಾಡುವಂತದ್ದಿಲ್ಲಿ ಅನುಸರಿಸುವಂತದ್ದು. ಸೊ ಹಾಗಾಗಿ ಅದನ್ನೇ ಅನುಸರಿಸ್ತಾ ಇದ್ದೀವಿ. ದಯವಿಟ್ಟು ಒಂಟಿಕೊಪ್ಪಲ್ ಪಂಚಾಂಗ ನೋಡಿ, ಅದ್ರಲ್ಲಿ ಯಾವಾಗ ತ್ರಯೋದಶಿ ಇರುತ್ತೆ ಅವತ್ತು ನಮ್ಮ ದೇವಸ್ಥಾನದಲ್ಲಿ ತ್ರಯೋದಶಿ ಇರುತ್ತೆ. ತ್ರಯೋದಶಿಯ ಒಂದು ಸವಿಚಾರ ನಿಮ್ಗೆಲ್ಲ ತಿಳಿಸಿದೀನಿ. ಹಾಗೆ ಅಮಾವಾಸ್ಯೆ ಮತ್ತೆ ಪೌರ್ಣಮಿಲಿ ಕಾಮಾಖ್ಯ ದೇವಿಯ ಹೋಮ ಮತ್ತೆ ಅಘೋರ ಹೋಮ, ಅಷ್ಟಕುಬೇರ ಲಕ್ಷ್ಮಿ ಹೋಮ ಇರುತ್ತೆ. ನಮಸ್ಕಾರ.
ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸ್ವಾಮಿ ಪ್ರದೋಷ?
ಸಂಜೆ ಸಂಜೆ ನಾಲ್ಕೂವರೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಪ್ರದೋಷ ಇರುತ್ತೆ. ಅದ್ರ ಮಧ್ಯದಲ್ಲಿ ಏಳು ಏಳು ಗಂಟೆ ಹತ್ತು ನಿಮಿಷಕ್ಕೆ ನಾವು ತೀರ್ಥ ಸ್ನಾನ ಮಾಡಿಸುವಂತದ್ದು ಭಕ್ತಾದಿಗಳಿಗೆ.
ಇದು ಅಭಿಷೇಕ ಸ್ವಾಮಿ ಎಷ್ಟು ಗಂಟೆ ಸ್ಟಾರ್ಟ್ ಆಗುತ್ತೆ?
ಅಭಿಷೇಕ ನಾಲ್ಕೂವರೆಗೆ ನಂದಿಗೆ ಸ್ಟಾರ್ಟ್ ಆಗತ್ತೆ. ಮೊದಲು ನಂದಿಗೆ ಪ್ರಾರಂಭ ಆಗತ್ತೆ, ಆಮೇಲೆ ಶಿವನಿಗೆ. ಹ್ಮ್
ಓಂ ನಮಃ ಶಿವಾಯ ನಮಃ. ಓಂ kashi vishwanath ನಗರೇಶ್ವರ ಸ್ವಾಮಿ ನಮಃ. ಇಲ್ಲಿ ನಾವು ಸುಮಾರು ಒಂದ್ ಏಳು ಎಂಟು ವರ್ಷದಿಂದ ಬರ್ತಾ ಇದ್ದೀರಿ. ನಮ್ಗೇನ ಇಲ್ಲಿ ಎಲ್ಲಾನು ಸ್ವಲ್ಪ ಕಷ್ಟ ಅಂತ ಬಂದ್ರೆ ಕಷ್ಟಗಳು ಪರಿಹಾರ ಆಗೈತೆ, ನಮ್ ಕಷ್ಟನೂ ಪರಿಹಾರ ಆಗೈತೆ. ಕಂಕಣ ಮೇಲೆ ಕೊಡ್ಬಾರ್ದಿರೋ ಕಂಕಣ ಮೇಲೆ ಕೊಡ್ ಬಂದೈತೆ. ಆರೋಗ್ಯ ಇಲ್ ಆರೋಗ್ಯ ಇಲ್ಲದೆ ಇದ್ದಾರೆ ಆರೋಗ್ಯ ಭಾಗ್ಯ ಕೊಟ್ಟಿದ್ದಾನೆ ದೇವ್ರು, ಆರೋಗ್ಯ ಭಾಗ್ಯ ಕೊಟ್ಟಿದ್ದಾನೆ. ಒಳ್ಳೆಯವ್ರಿಗೂ ಎಲ್ಲರಿಗೂ ಕಾಯಿಲೆಗಳು ಸ್ವಲ್ಪ ಮೇಲಾಗೈತೆ ಸ್ವಲ್ಪ ಜನಕ್ಕೆ ಇಲ್ಲಿ. ಹೀಗೆ ಮ- ಕಂಕಣ ಇದು ಮ- ಇದು ಮಕ್ಳಿದ್ದವ್ರ ಮಕ್ಳ ಭಾಗ್ಯ ಆಗಿದೆ, ಮಕ್ಕಳಾಗಿದೆ.
ಕಷ್ಟ ಅಂತ ಕಷ್ಟಗಳು ಪ- ಪರಿಹಾರ ಆಗೈತೆ, ಒಳ್ಳೇದಾಗೈತೆ, ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ. ಬಂದವ್ರಿಗೂ ಎಲ್ಲಾರು ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ.
ಚಿಕ್ಕಬಾಣಾವರದಿಂದ ಬರ್ತಾ ಇರೋದು. ಇದು ನನ್ನ ನಾಲ್ಕನೇ ವಾರ. ನಾನು ಅನ್ಕೊಂಡಿದ್ ಕೆಲಸ ಆಗಿದೆ. ನಾನು ನೆಕ್ಸ್ಟ್ ವೀಕ್ ಬಂದಾಗ ನಾನು ಅನ್ಕೊಂಡಿರೋದು ಆಗಿರೋದಕ್ಕೆ ಪೂಜೆ ಮಾಡಿಸ್ತೀನಿ ಅಂತ ನಾನು ಅನ್ಕೊಂಡಿದೀನಿ. ಯೂಟ್ಯೂಬ್ ಚಾನೆಲ್ ಇಂದಾನೇ ನಾನು ನೋಡಿ ಇಲ್ಲಿ ಬಂದಿರೋದು. ಪಾಸಿಟಿವ್ ಅನ್ಸಿದೆ ಇಲ್ಲಿ ಬಂದ್ಮೇಲೆ ನನಗೂ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರುಣ್ ಟ್ರಾವೆಲಿಂಗ್ ಚಕ್ಕರ್. ಸ್ನೇಹಿತರೆ, ಇವತ್ತು ನಮ್ ಜೊತೆ ನಂತರ ಇನ್ನೊಬ್ಬ ಕನ್ನಡಿಗ, Bombat Kannadiga ಅಂತ ಹೇಳಿ, ಲಕ್ಷ್ಮೀಕಾಂತ್ ಅಂತ ಹೇಳಿ, ಬಹಳ ಶ್ರಮಪಟ್ಟು ಬಹಳ ಶ್ರಮ ಹಾಕಿ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಕನ್ನಡ ನಾಡಿನಲ್ಲಿ ಕನ್ನಡಿಗರನ್ನ ಬೆಳೆಸೋದು, ಕನ್ನಡ ಚಾನೆಲ್ನ ಬೆಳೆಸೋದು, ಕನ್ನಡಿಗರ ಆಶೀರ್ವಾದ ಸಿಗುವಂತದ್ದು ಬಹಳ ಪುಣ್ಯ ಮಾಡಿರ್ಬೇಕು ಅಂತ ಆಶೀರ್ವಾದ ನಮ್ಮ ಬೊಂಬಾಟ್ ಕನ್ನಡಿಗನ್ಗೆ ನನ್ಗೆ ಯಾವ ರೀತಿ ಕೊಟ್ರಿ, ಅದೇ ರೀತಿ ಆಶೀರ್ವಾದ ನಮ್ಮ ಬೊಂಬಾಟ್ ಕನ್ನಡಿಗನು ಕೊಡಿ. ಅವ್ರನ್ನ ಬೆಳೆಸಿ ಉಳಿಸಿ. ಕನ್ನಡಿಗರು ಬೆಳೆದಷ್ಟು, ಕನ್ನಡಿಗ ಬೆಳೆದಷ್ಟು ಕನ್ನಡ ಬೇರೆ ಬೇರೆ ಕಡೆ ರೀಚ್ ಆಗತ್ತೆ. ಸೊ ಈ ಆಶೀರ್ವಾದ ಸದಾ ಇರತ್ತೆ ಅಂತ ಭಾವಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದ.